ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Vimu fashion Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಬ್ಲೌಸ್ ಕ್ಲಾಸ್ನಲ್ಲಿ ಬ್ಲೌಸ್ಗೆ ಡಬಲ್ ಪಟ್ಟಿ ಮತ್ತು ಸಿಂಗಲ್ ಪಟ್ಟಿನ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂತ ಅಂದ್ಬಿಟ್ಟು ಸ್ಟೆಪ್ ಬೈ ಸ್ಟೆಪ್ಪಾಗಿ ತುಂಬ ಕ್ಲಿಯರಾಗಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ನೀವು ನೋಡ್ತಿರ್ಬೋದು, ನಾನು ಎಲ್ಲ ಪ್ರತಿಯೊಂದು ವೀಡಿಯೋದಲ್ಲೂ ಕೂಡ ಸ್ಪೆಷಲಿ ಬ್ಲೌಸ್ ಕ್ಲಾಸ್ ವಿಡಿಯೋದಲ್ಲಿ ಯಾವ ರೀತಿ ಕಟ್ಟಿಂಗ್ ಮಾಡಬೇಕು ಪೇಪರ್ ಮೇಲೆ ಮತ್ತು ಬಟ್ಟೆ ಮೇಲೆ ಎರಡರಲ್ಲೂ ಕೂಡ ನಾನು ಹೇಳ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮತ್ತು ಟಕ್ಸ್ ಪಾಯಿಂಟ್ ಯಾವ ರೀತಿ ಹಾಕಬೇಕು ಮತ್ತು ಟಕ್ಸ್ ಪಾಯಿಂಟ್ನ ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅಂತಲೂ ಕೂಡ ಹೇಳ್ಕೊಟ್ಟಿದ್ದೀನಿ. ಪ್ರತಿಯೊಂದು ಮತ್ತು ಬಾಡಿ ಮೆಜರ್ಮೆಂಟಿಂದನೂ ಕೂಡ ಪ್ರತಿಯೊಂದು ಕೂಡ ಹೇಳ್ಕೊಟ್ಟಿದ್ದೀನಿ. ನಿಮ್ಗೆ ಡೈಲಿ ವೀಡಿಯೋ ನೋಡ್ತಿರೋರಿಗೆ ಗೊತ್ತಿರ್ಬೋದು. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂತ ಹೇಳ್ತೀನಿ. ಅದರಲ್ಲಿ ನಾನು ಇಲ್ಲಿ ತೊಗೊಂಡಿರುವಂಥದ್ದು ಬ್ಲೌಸ್ದು ಎರಡು ಪಾರ್ಟ್ ಇದೆ, ಲೆಫ್ಟ್ ಮತ್ತು ರೈಟು. ಒಂದು ಇದು ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ಒಂದು ಪೀಸಲ್ಲಿ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿಲಿ ಅಂದರೆ ಫ್ರಂಟ್ ಪಾರ್ಟಲ್ಲಿ ಎಷ್ಟಿದೆಯೋ ಉದ್ದ ಅದರಲ್ಲಿ 2 ಇಂಚ್ ಎಕ್ಸ್ಟ್ರಾ ತೊಗೊಂಡು ಇಲ್ಲಿ 4.75 ಇಂಚಿದೆ, 4.5 ಇಂಚ್ ತನಕ ನೀವು ತೊಗೋಬೋದು. ಮತ್ತು ಇಲ್ಲಿ 1.5 ಇಂಚು ಅಥವಾ 2 ಇಂಚು ನೀವು ತೊಗೋಬೋದು. ಈ ರೀತಿ ತೊಗೊಂಡು ಇದನ್ನೇನು ಮಾಡಬೇಕು, ಎರಡು ಪೀಸ್ನು ಕೂಡ ಹೊಲ್ಕೋಬೇಕಾಗುತ್ತೆ. ಯಾವ ರೀತಿ ಹೊಲ್ಕೋಬೇಕು ಅಂತ ಹೇಳ್ತೀನಿ ನೋಡಿ. ಫಸ್ಟು ಸಿಂಗಲ್ ಪಟ್ಟಿ ಅಂದರೆ ಹುಕ್ ಪಟ್ಟಿನ ನೀವಿಲ್ಲಿ ಒನ್ ಫೋಲ್ಡಲ್ಲಿ ಸ್ಟಿಚಿಂಗ್ ಮಾಡ್ಕೋಬೇಕು. ಈ ಥರ ಓನ್ಲಿ ಒನ್ ಫೋಲ್ಡ್ ಇರಲಿ. ವಿಡಿಯೋನ ಜೂಮ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಓನ್ಲಿ ಒನ್ ಫೋಲ್ಡಿಂಗ್ ಮಾತ್ರ ತಗೊಳ್ಳಿ. ತಗೊಂಡು ಈ ರೀತಿ ಹೊಲಿಗೆ ಹಾಕೋಬೇಕು. ಅದಾದ ನಂತರ ಏನು ಮಾಡ್ಕೋಬೇಕು ನೋಡಿ, ಇಷ್ಟು ಮಾತ್ರ, ಜಾಸ್ತಿ ಇಲ್ಲ, ಓನ್ಲಿ 1/4 ಇಂಚ್ ಮಾತ್ರ ಒನ್ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಅದು ಸಿಂಗಲ್ ಪಟ್ಟಿಗೆ. ಮತ್ತು ಡಬಲ್ ಪಟ್ಟಿ ಅಂದರೆ khaj ಪಟ್ಟಿ. khaj ಪಟ್ಟಿಗೆ ನಾನಿಲ್ಲಿ 4.75 ಇಂಚಿದೆ, 4.5 ಇಂಚ್ ತೊಗೋಬೋದು ನೀವು, 5 ಇಂಚನ್ನು ಕೂಡ ನೀವು ತೊಗೋಬೋದು. ಅದನ್ನು ಡೈರೆಕ್ಟಾಗಿ ನಾನಿಲ್ಲಿ ಅರ್ಧ ಫೋಲ್ಡಿಂಗ್ ಮಾಡಿದ್ದೀನಿ. ಮಧ್ಯದಲ್ಲಿ ಫೋಲ್ಡಿಂಗ್ ಮಾಡಿಬಿಟ್ಟು ಎರಡು ಫೋಲ್ಡಾಗಿ ಹೊಲ್ಕೊಂಡಿದ್ದೀನಿ. ಇದು ಸಿಂಗಲ್ ಪಟ್ಟಿ ಮತ್ತು ಇದು ಡಬಲ್ ಪಟ್ಟಿ. ಒಂದು ಸ್ವಲ್ಪ ಡಬಲ್ ಪಟ್ಟಿ ಅಂತಂದರೆ ಮಂದ ಇರಬೇಕು, ಅದಕ್ಕೋಸ್ಕರ. ನೋಡಿ, ಇಲ್ಲಿ ಇವಾಗ ಲೆಫ್ಟ್ ಸೈಡು ಈ ರೀತಿ ಬಂದಿದೆಯಲ್ಲ, ಸೀದಾ ಇಟ್ಕೊಳ್ಳಿ. ಲೆಫ್ಟ್ ಪಾರ್ಟ್ಗೆ ಸಿಂಗಲ್ ಪಟ್ಟಿ. ಸಿಂಗಲ್ ಪಟ್ಟಿ ಅಂತ ಅಂದರೆ ನೋಡಿ ಇಲ್ಲಿ ಈ ರೀತಿ ಇದೆಯಾ ನೋಡಿ, ಈ ಥರ ನಾವು ಫೋಲ್ಡಿಂಗ್ ಮಾಡ್ಕೊಂಡಿದ್ವಿ. ಇದು ಡಬಲ್ ಪಟ್ಟಿ ಮತ್ತು ಇದು ಸಿಂಗಲ್ ಪಟ್ಟಿ ಅಂದರೆ ಹುಕ್ ಪಟ್ಟಿ. ಹುಕ್ ಪಟ್ಟಿ ಮೇಲ್ಗಡೆ ಸೈಡ್ ಈ ರೀತಿ ಫೋಲ್ಡಿಂಗ್ ಮಾಡಿರುವಂಥದ್ದು ನಾವು ಮೇಲ್ಗಡೆ ಸೈಡ್ ಬರಬೇಕು. ಆ ಥರ ಇಟ್ಕೊಂಡು ನೀವು ಇಲ್ಲಿ 1/4 ಇಂಚು ಮಾತ್ರ ನೀವು ಇಲ್ಲಿ ಮಾರ್ಜಿನ್ ಬಿಟ್ಟು ಇಲ್ಲಿ ನೋಡಿ, ಈ ಸಣ್ಣದು ಈ ಭಾಗದಲ್ಲಿ ನೋಡಿ, ಇಲ್ಲಿ ನಾವು ಟಕ್ಸ್ ಕೊಟ್ಟಿರುವಂಥ ಮಾರ್ಜಿನ್ ಇದೆ ಇಲ್ಲಿ. ಅಂದರೆ ಟಕ್ಸ್ ಪಾಯಿಂಟ್ ನಾವಲ್ಲೇ ನಾವು ಫ್ರಂಟ್ ಟಕ್ಸ್ ಪಾಯಿಂಟ್ನ ಹೊಲ್ದಿರೋ ಭಾಗ ಅದು. ಸ್ವಲ್ಪ ವೀಡಿಯೋನ ಜೂಮ್ ಮಾಡಿಬಿಟ್ಟು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನೋಡ್ತು ಅಂದರೆ ನೀವು ಉಪ್ಪಟ್ಟಿ khaj ಪಟ್ಟಿ ಆಗುವಂಥ ಪ್ರಾಬ್ಲಮ್ಸ್ ಬರೋದೇ ಇಲ್ಲ. ನೋಡಿ, ಈ ಭಾಗ ಇದೆಯಲ್ಲ ಇಲ್ಲಿ, ಇದು ತುಂಬ ಯೂಸ್ಫುಲ್ ಆಗಿರೋ ಟಿಪ್ಸು. ಸಣ್ಣದಾಗಿ ಪ್ಲೇಟ್ ಕೊಡಿ, ತುಂಬ ಸಣ್ಣದಾಗಿ ಇಲ್ಲಿ ಚಿಕ್ಕದಾಗಿ ನೆರಿಗೆ ಕೊಡ್ತೀವಿ ನೋಡಿ, ಸಣ್ಣ ನೆರಿಗೆ ಕೊಡಬೇಕು ಇಲ್ಲಿ. ಕೊಟ್ಬಿಟ್ಟು ಉಳಿದಿದ್ದನ್ನು ಈ ಥರ ಡೈರೆಕ್ಟಿಗೆ ಹೊಲಿಗೆ ಹಾಕೋತಾ ಹೋಗಿ. ಇದು ತುಂಬ ಯೂಸ್ಫುಲ್ ಆಗಿರುವಂಥ ಟಿಪ್ಸು. ಏಕೆ ಅಂತ ಅಂದರೆ ಇಲ್ಲಿ ಯಾವುದೇ ರೀತಿ ಒಂದು ಈ ನೆರಿಗೆ ಇಲ್ಲಿ ಕೊಟ್ಟೆ ನೋಡಿ, ಅದೇನಾದ್ರು ಕೊಡಲಿಲ್ಲ ಅಂದರೆ ಅಲ್ಲಲ್ಲೇ ಅಲ್ಲಲ್ಲೇ ಸುತ್ಕೊಂಡಂಗೆ ಸುತ್ಕೊಂಡಂಗೆ ರಿಂಕಲ್ಸ್ ಬರುತ್ತೆ ನೋಡಿ, ಆ ರೀತಿ ರಿಂಕಲ್ಸ್ ಬಂದ್ಬಿಡುತ್ತೆ, ಫಿನಿಶಿಂಗ್ ಬರಲ್ಲ. ಈ ರೀತಿ ಚಿಕ್ಕದಾಗಿ ಒಂದು ಪ್ಲೇಟ್ ಕೊಟ್ಟು ನೀವು ಹೊಲಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಫಿನಿಶಿಂಗು. ಟ್ರೈ ಮಾಡಿ ನೋಡಿ. ಅದ್ರ ಮೇಲ್ಗಡೆಗೆ ದಾಬ್ ಸ್ಟಿಚಿಂಗು ತುಂಬ ತುದೀಲಿ ಹೊಲಿಗೆ ಹಾಕೋಬೇಕು. ಮತ್ತು ಈ ಭಾಗದಲ್ಲಿ ನೀಟಾಗಿ ಪ್ರೆಸ್ ಮಾಡಿಕೊಂಡು ಬೆರಳಿಂದ ಈ ರೀತಿ ಒಳಗಡೆ ಸೈಡು ಫೋಲ್ಡಿಂಗ್ ಮಾಡಿಕೊಂಡು ಇದನ್ನು ಈ ತುದೀಲಿ ಮತ್ತೊಂದು ಹೊಲಿಗೆ ಹಾಕೋತಾ ಹೋಗಿ. ಹೊಲಿಗೆ ಹಾಕೊಳ್ಳುವಕ್ಕಿಂತ ಮುಂಚೆ ನೀವು ಸ್ಟಾರ್ಟಿಂಗ್ ಮಾಡ್ತಿರಲ್ಲ ಹೊಲಿಗೆನ, ಆವಾಗ ಒಂದು ಸ್ವಲ್ಪ ಲಾಕ್ ಮಾಡಿಕೊಂಡು ಹೊಲಿಗೆ ಹಾಕ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಹೊಲಿಗೆ ಬಿಚ್ಕೊಳ್ಳಲ್ಲ, ಅದು ನೀಟಾಗಿ ಗಟ್ಟಿಯಾಗಿರುತ್ತೆ. ಫಸ್ಟು ಸ್ಟಾರ್ಟ್ ಮಾಡ್ತಿರಲ್ಲ ಆವಾಗ ಒಂದು ಸ್ವಲ್ಪ ನೀವು ಲಾಕ್ ಮಾಡ್ಕೋಬೇಕು. ನೋಡಿ, ಕಂಪ್ಲೀಟ್ ಆಗಿದೆ. ಸಿಂಗಲ್ ಪಟ್ಟಿ ಮೀನ್ಸ್ khaj ಪಟ್ಟಿ, ಸಾರಿ ಹುಕ್ ಪಟ್ಟಿ ಮತ್ತು ಸಿಂಗಲ್ ಪಟ್ಟಿ ಎರಡೂ ಅಂತ ಹೇಳ್ತೀವಿ ನಾವಿದು. ಇದು ರೆಡಿಯಾಗಿದೆ. ನೆಕ್ಸ್ಟ್ ಇವಾಗ khaj ಪಟ್ಟಿ. khaj ಪಟ್ಟಿಗೆ ನಾನಿಲ್ಲಿ 4.75 ಇಂಚ್ ತೊಗೊಂಡಿದ್ದೇನೆ. 5 ಇಂಚು ಅಥವಾ 4.5 ಇಂಚ್ ತೊಗೋಬೋದು. ಈ ಭಾಗದಲ್ಲಿ ಇದನ್ನು ಬ್ಲೌಸ್ ಉಂಟಲ್ಲ, ಇದನ್ನು ಉಲ್ಟಾ ತಿರುಗಿಸ್ಕೋಬೇಕು, ಅಂದರೆ ಈ ಥರ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು khaj ಪಟ್ಟಿನ ಇದು ಡಬ್ಬಲ್ ಲೇಯರಲ್ಲಿದೆ, ಈ ಭಾಗದಲ್ಲಿ ಡಬ್ಬಲ್ ಲೇಯರಲ್ಲಿ ನೀವು ಹೊಲ್ಕೋಬೇಕು. ಕೆಳಗಡೆ ಸೈಡು ಮತ್ತು ಇಲ್ಲಿ ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ಇಂಚು ನೀವು ಎರಡು ಕಡೆ ಸೈಡು ಅರ್ಧ ಅರ್ಧ ಇಂಚು ಬಟ್ಟೆ ಎಕ್ಸ್ಟ್ರಾ ತೊಗೋಬೇಕು. ಇಲ್ಲಿ ಯಾವುದೇ ರೀತಿ ಒಂದು ಪ್ಲೇಟ್ ಕೊಡುವಂಥ ಅವಶ್ಯಕತೆ ಏನಿರಲ್ಲ, ಹಾಗೇನೆ ಚೆನ್ನಾಗಿ ಬರುತ್ತೆ. ಇದನ್ನೇನು ಮಾಡಬೇಕು, ಹೀಗೆ ಹೊಲಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಈ ರೀತಿ ಬೆಳ್ಳಲ್ಲಿ ಪ್ರೆಸ್ ಮಾಡ್ಕೊಳ್ಳಿ. ನಂತರ ಏನು ಮಾಡಬೇಕು, ಈ ಭಾಗದಲ್ಲಿ ಈ ಥರ ಮಡಚಿ, ಈ ಥರ ಮಡಚಿ ನೀಟಾಗಿ ಮತ್ತು ಒಳಗಡೆ ಸೈಡು ಈ ರೀತಿ ಮಡಿಸ್ಬೇಕು. ಇಲ್ಲಿ ಕೆಳಗಡೆ ನೋಡಿ, ಒಳಗಡೆ ಸೈಡ್ ಇಲ್ಲಿ ಮಡಿಸಿದ್ರಲ್ಲ, ಇದು ಹೇಗೆ ಬರಬೇಕು ಅಂದರೆ ಇದು ಈ ಪೀಸ್ ಉಂಟಲ್ಲ, ಇದು ಪೂರ ಒಳಗಡೆ ಸೈಡ್ ಹೋಗಬೇಕು. ಮಾರ್ಜಿನ್ ಉಂಟಲ್ಲ, ನೀಟಾಗಿ ಒಳಗಡೆ ಸೈಡ್ಗೆ ಹೋಗಬೇಕು. ಅದು ನೀಟಾಗಿ ಆ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ. ಅದನ್ನು ಮಾಡಿಕೊಂಡು ಮೇಲ್ಗಡೆಯಿಂದ ನೆನಪಿರಲಿ, ಮೇಲ್ಗಡೆಯಿಂದ ಹೊಲಿಗೆ ಹಾಕೋತಾ ಹೋಗಬೇಕು ಆದಷ್ಟು ತುದೀಲಿ ಈ ಥರ ಹೊಲಿಗೆ ಹಾಕೋತಾ ಹೋಗಬೇಕು. ನೋಡಿ ಎಷ್ಟು ನೀಟಾಗಿ ಬರುತ್ತೆ ಅಂತ ಅಂದರೆ ಈ ಮೆಥಡಲ್ಲಿ ನೀವು ಫಾಲೋ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ ಹುಕ್ ಪಟ್ಟಿ ಮತ್ತು khaj ಪಟ್ಟಿ. ಮತ್ತು ಅದಂತರ ಏನು ಮಾಡಬೇಕು, ಈ ಭಾಗದಲ್ಲಿ ಮತ್ತೊಂದು ಹೊಲಿಗೆನ ಹಾಕೋಬೇಕು. ಓನ್ಲಿ 1/4 ಇಂಚು ನೀವು ಸ್ಪೇಸ್ ಬಿಟ್ಟು ಮತ್ತೊಂದು ಹೊಲಿಗೆ ಹಾಕೊಳ್ಳಿ. ಮತ್ತು ಇದಾದ ಮೇಲೆ ನಾವು ಹೊಲ್ದಿರೋದು ಸರಿನಾ ತಪ್ಪಾ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ಕೋಬೇಕು. ಹೇಗೆ ಅಂತ ಅಂದರೆ ಎರಡು ಪೀಸ್ನ ತಗೊಂಡು ಹುಕ್ ಪಟ್ಟಿ ಅಂದರೆ ನಾವು ಯಾವ ರೀತಿ ಹುಕ್ ಪಟ್ಟಿ khaj ಪಟ್ಟಿ ಹೊಲ್ದಿದ್ದೀವಿ, ಒಂದ್ರ ಮೇಲ್ಗಡೆ ಒಂದಿಡಿ ಈ ರೀತಿ, ಅಂದರೆ ಡಬಲ್ ಪಟ್ಟಿ ಮೇಲ್ಗಡೆ ಸಿಂಗಲ್ ಪಟ್ಟಿನ ಈ ರೀತಿ ಇಟ್ಟು ನೀವು ಚೆಕ್ ಮಾಡ್ಕೋಬೇಕು. ಪಟ್ಟಿ ಏನಾದರೂ ಉದ್ದ ತುಂಡ ಬಂದಿದೆಯಾ, ಕರೆಕ್ಟಾಗಿ ಬಂದಿದೆಯಾ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಏನಿಲ್ಲ ಅಂತ ಅಂದರೆ ಓಕೆ. ಅಕಸ್ಮಾತ್ ಏನಾದರೂ ಕೆಲವೊಂದು ಬಟ್ಟೆಗಳಲ್ಲಿ ನಾವೇನಾದರೂ ಎಳೆದುಬಿಟ್ಟು ಏನಾದರೂ ಹೊಲಿದ್ರೆ ಮೇಲ್ಗಡೆ ಸೈಡು ಉದ್ದ ತುಂಡಾಗುತ್ತೆ. ಸೊ ಆವಾಗ ಏನು ಮಾಡಬೇಕು, ನೆಕ್ ಇದೆಯಲ್ಲ ಅಲ್ಲಿ ಒಂದು ಸ್ವಲ್ಪ ಕ್ರಾಸಾಗಿ ಕಟ್ಟಿಂಗ್ ಮಾಡ್ಕೋಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ.